ದಯಮಾಡಿ ಪತ್ರಕರ್ತರಾಗಿ ಮುಂದುವರಿಯುವಂಥವರು ಅಥವಾ ಈ ವೃತ್ತಿಗೆ ಬರುವಂಥವ್ರು ಯಾರು ತಾನು ವಸೂಲಿಯ ಮೂಲಕ ಅಥವಾ RTI ಮೂಲಕ ಅರ್ಜಿ ಹಾಕಿ ಅಧಿಕಾರಿಗಳನ್ನ ಎದುರಿಸೋದು, ಗುತ್ತಿಗೆದಾರರನ್ನ ಎದುರಿಸೋದು, ರಾಜಕಾರಣಿಗಳನ್ನ ಬೆದರಿಸಿ ವಸೂಲಿ ಮಾಡುವ ವ್ಯವಹಾರನ ಇಟ್ಕೊಳ್ಳುವಂಥವ್ರು ಈ ವೃತ್ತಿಲಿ ಯಾರು ಇರಬಾರ್ದು. ದಯಮಾಡಿ ನಾವೀಗಾಗಲೇ ರಾಜ್ಯ ಸಂಘದ ಅಧ್ಯಕ್ಷರು, ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು ಸೇರಿ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಅಂಥವರನ್ನ ಯಾವುದೇ ಯಾರು ವಸೂಲಿ ಮಾಡ್ತಾರೆ ಅಂಥವ್ರನ್ನ ಸಂಘದಿಂದ ನಿರ್ದಾಕ್ಷಿಣ್ಯವಾಗಿ ಹೊರಹಾಕುವ ಮೂಲಕ ನಮ್ಮ ಸಂಘವನ್ನು ಸ್ವಚ್ಛಗೊಳಿಸಬೇಕಾಗಿದೆ. ಈಗಾಗಲೇ ನಾವು ಜಿಲ್ಲಾ ಪೊಲೀಸ್ ಮುಖ್ಯಾಧಿಕಾರಿಗಳಿಗೂ ಕೂಡ ಲಿಖಿತ ಮೂಲಕ ದೂರನ್ನು ಕೊಟ್ಟಿದ್ದೇವೆ. ಯಾವುದೇ ಪತ್ರಕರ್ತರ ಮೇಲೆ ಸಂಘದ ಪದಾಧಿಕಾರಿಗಳು ಸೇರಿ ದೂರು ಬಂದಂಥ ಸಂದರ್ಭದಲ್ಲಿ ಕಠಿಣ ಕ್ರಮವನ್ನು ನೀವು ಮುಕ್ತವಾಗಿ ತಗೊಳ್ಬೇಕು ಅಂತ ಹೇಳಿ. ಆದ್ದರಿಂದ ದಯಮಾಡಿ ಪತ್ರಕರ್ತರು ಕನಿಷ್ಠ ಸಮಾಜದ ಹಿತದೃಷ್ಟಿಯಿಂದ ನಾವು ಕೂಡ ಯಾರನ್ನೂ ನೋಯಿಸದೆ, ನೋಯಿಸೋದು ಅಂದರೆ ಅವ್ರು ತಪ್ಪು ಮಾಡಿದಾಗ ಹೇಳಿ ಅವ್ರನ್ನ ತಿದ್ದುವ ಕೆಲಸ ಮಾಡೋಣ.
ಸಂಘವನ್ನ ಗೌರವಿಸುವ ದೃಷ್ಟಿಕೋನ ಬೇರೆ ಇತ್ತು. ಸರ್ಕಾರಗಳಿರ್ಬೋದು, ಸಾರ್ವಜನಿಕವಾಗಿರ್ಬೋದು ಮತ್ತು ಮೂಲತಃ ಪತ್ರಕರ್ತರೇ ಆ ಸಂಘವನ್ನು ನೋಡುವ ದೃಷ್ಟಿ ಬೇರೆ ಇತ್ತು. ಆದರೆ ಶಿವಾನಂದ ತಗಡೂರು ಅಧ್ಯಕ್ಷರಾಗಿ ಬಂದ ಮೇಲೆ ರಾಜ್ಯ ಸರ್ಕಾರ ಮತ್ತು ಎಲ್ಲ ಪತ್ರಕರ್ತರು ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಅತ್ಯಂತ ಗೌರವದಿಂದ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘವನ್ನ ಗೌರವಿಸುವಂತಹ ಕೆಲಸ ಆಗ್ತಾ ಇದ್ರೆ ಅದಕ್ಕೆ ಕಾರಣ ನಮ್ಮ ಜಿಲ್ಲೆಯ ಈ ತವರಿನ ಶಿವಾನಂದ ತಗಡೂರವರು ಕಾರಣ ಅಂತ ಹೇಳೋದಕ್ಕೆ ನಮಗೆಲ್ಲ ಖುಷಿಯಾಗುತ್ತೆ. ಇವತ್ತು ರಾಜ್ಯದ ಪತ್ರಕರ್ತರ ಸಂಘಕ್ಕೆ ಅತಿ ಹೆಚ್ಚಿನ ಸದಸ್ಯತ್ವವನ್ನ ಹೊಂದಿರುವಂಥದ್ದು ಈ ತಾಲೂಕಿನ ಜನಪರವಾದಂತಹ, ರೈತ ಪರವಾದಂತಹ ಹೋರಾಟದ ಹಿನ್ನೆಲೆಯಿಂದ ಪತ್ರಿಕೋದ್ಯಮಕ್ಕೆ ಬಂದಂತಹ ಶಿವಾನಂದ ತಗಡೂರವರು ಹಾಸನ ಜಿಲ್ಲೆಯ ಪತ್ರಿಕಾ ಕ್ಷೇತ್ರದಲ್ಲಿ ಜಿಲ್ಲಾ ವರದಿಗಾರರಾಗಿ ಕೆಲಸ ಮಾಡುವ ಮೂಲಕ ಇವತ್ತು ರಾಜ್ಯದ ವಿಜಯವಾಣಿ ಪತ್ರಿಕೆಯಲ್ಲಿ ಪ್ರಮುಖ ಸ್ಥಾನದಲ್ಲಿ ಕರ್ತವ್ಯ ನಿರ್ವಹಿಸುವ ಮೂಲಕ ರಾಜ್ಯದ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಇಡೀ ರಾಜ್ಯಕ್ಕೆ, ರಾಜ್ಯದ ಪತ್ರಕರ್ತರ ಒಂದು ಸಂಕಷ್ಟಕ್ಕೆ, ಪತ್ರಕರ್ತರಿಗೆ ಆದಂತಹ ನೋವಿಗೆ ಸ್ಪಂದಿಸುವಂತಹ ಕೆಲಸ ಮಾಡುವ ಮೂಲಕ ಇವತ್ತು ರಾಜ್ಯದ ಒಂದು ಪತ್ರಿಕಾ ವಿತರಕರ ಇವತ್ತು ರಾಜ್ಯಾಧ್ಯಕ್ಷರಾದ ಶ್ರೀಮಂಗಿದ್ದಾರೆ. ರಾಜ್ಯದ ಪತ್ರಿಕಾ ವಿತರಕರಿಗೆ ಯಾವತ್ತೂ ಕೂಡ ಎಲ್ಲೂ ಕೂಡ ಒಂದು ಗೌರವ ಸಿಗ್ತಿರಲಿಲ್ಲ. ಇವತ್ತು ರಾಜ್ಯದಲ್ಲಿ ಪತ್ರಕರ್ತರ ವಿತರಕರು ಕೂಡ ನಮ್ಮೊಂದಿಗೆ ಅವರೂ ಕೂಡ ಒಂದು ಸಹಭಾಗಿತ್ವವನ್ನು.
ಮದನ್ ಗೌಡರು ರಾಜ್ಯ ಮಟ್ಟದ ಉಪಾಧ್ಯಕ್ಷರಾದರು, ಜಿಲ್ಲಾ ಮಟ್ಟದ ಅಧ್ಯಕ್ಷ ಆದರು. ಇವ್ರಿಗೆ ಈಗ ನಮ್ಮ ತಾಲೂಕಿನ ಒಂದು ಗೌರವ ಸಲ್ಲಿಸಬೇಕಾದ್ರೆ ಹುಟ್ಟೂರಿನ ಗೌರವ ಅನ್ನೋದು ಬೇರೆ. ಈಗ ಬೆಂಗಳೂರಿನಲ್ಲಿ ಏನೋ ಮಾಡ್ಬೋದು, ಆದರೆ ಹುಟ್ಟೂರಿನಲ್ಲಿ ಸಿಗುವಂಥ ಗೌರವಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ. ಅದನ್ನು ಅವರಿಗೆ ರಿಕ್ವೆಸ್ಟ್ ಮಾಡಿ ಕೋರಿಕೆ ಸಲ್ಲಿಸಿ ಇವತ್ತು ಆಹ್ವಾನಿಸಿದಾಗ ಸಕಾಲದಲ್ಲಿ ಬಂದು ನಾವು ಕೂಡ ಸುಮಾರು 11:30ಯಿಂದ ಇಲ್ಲಿ ಇದ್ದು ಸುಮಾರು 2-2.5 ಗಂಟೆ ಕಾಲ, ಗಂಟೆಗಳ ಕಾಲ ಕಾರ್ಯಕ್ರಮವನ್ನು ನೆರವೇರಿಸುವಂಥ ಅವಕಾಶ ಆಗಿದ್ದು ಕೂಡ ನಮ್ಮ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಾವಿಸಿ, ಇವತ್ತು ಎಲ್ಲ ಪತ್ರಕರ್ತರ ಸಂಘ ನಮ್ಮ ವಿಶೇಷವಾದಂತಹ ದಾರಿನಲ್ಲಿ ಮುಂದೆ ಕೂಡ ತಾಲೂಕು ಜಿಲ್ಲೆಗೂ ಸಾಗಲಿ ಅಂತ ನಾನು ಪ್ರಾರ್ಥನೆ ಮಾಡಿ, ಒಂದು ನಿವೇಶನದ ಬಗ್ಗೆ ಹೇಳಿದ್ದೀರಿ, ಅದು ನೋಡೋಣ, ಅವಕಾಶ ಎಲ್ಲಿ ಸಿಗುತ್ತೋ ಅನ್ನೋದನ್ನ ಎಕ್ಸಾಮಿನ್ ಮಾಡಿ ಯಾವ ರೀತಿ ಸಹಕಾರಿ, ಅದರಲ್ಲಿ ಒಂದು ಎರಡು ಆಯ್ಕೆ ಮಾಡ್ಕೊಳ್ಳಿ. ಈಗ ನಮ್ಮ ನಟೇಶ್ಗೆ ಕೊಡೋದೇನು ಬೇಕಿಲ್ಲ, ಏಕೆಂದರೆ ಅವನೇ 50 ಜನಕ್ಕೆ ನಿವೇಶನ ಕೊಡ್ಬೋದು. ಯಾರು ನಮ್ಮ ಡಿ ಕಾಳಗಲ್ಲಿ ನಟೇಶ್ ಅವ್ರ ಮನೆ ತನಕ ಈಗ ಕಾಂಕ್ರೀಟ್ ರೋಡ್ ಮಾಡ್ಕೊಟ್ಟಿದ್ದೀವಿ ಸರ್. 1,500 ಇರೋ ಬೆಲೆ 2,500 ಆಗಿದೆ ಸೈಟ್. ಆದರೆ ಯಾರಿಗೆ ನೈಜವಾಗಿ ಇಲ್ವೋ ಅವ್ರಿಗೆ ಸೈಟ್ ಕೊಡೋಣ ಅನ್ನೋದು ನನ್ನ ಅಪೇಕ್ಷೆ. ಈಗ ನಮ್ಮ ನಟೇಶ್ ಅಂತ ಶುರು ಮಾಡೋಲ್ಲ, ನನ್ನ ರಿಕ್ವೆಸ್ಟ್ ಯಾಕೆ ಹೇಳ್ತೀನಿ ಅಂದರೆ, ನಾನು ಮೂರನೇ ಬಾರಿ MLA ಆಗಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳು ಫಸ್ಟ್ ಸಿದ್ದರಾಮಯ್ಯನವರಾದರು, ನಮ್ಮ ಈ ಕೆಟಗರಿ ಸೈಟೇ ತೆಗೆದ್ಬಿಟ್ರು. ನಮಗೆ ಸರ್ಕಾರದಿಂದ ಯಾವುದು ಸೈಟ್ ಕೊಡಲಿಲ್ಲ ಸರ್. ಹಿಂದೆ ಇದ್ದಂಥ ಶಾಸಕರುಗಳಿಗೆಲ್ಲ ಬೇರೆ ಬೇರೆ ಇದರಲ್ಲಿ ಕೊಡುವಂಥ ಅವಕಾಶ, ನಮಗೆ ನಿವೇಶನದ ಅವಕಾಶ ಸಿಗಲಿಲ್ಲ. ಆ ಕಾರಣದಿಂದ ನಾನು ಪತ್ರಕರ್ತರಲ್ಲಿ ನಾನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಯಾರಿಗಿಲ್ವೋ ನೀವೇ ಪತ್ರಕರ್ತರ ಸಂಘದಲ್ಲಿ ಆಯ್ಕೆ ಮಾಡ್ಕೊಳ್ಳಿ, ಅವ್ರಿಗೆ ಕೊಟ್ರೆ ಒಂದು ಸೋಷಿಯಲ್ ಜಸ್ಟಿಸ್ ಅಂತ ನಾನು ಭಾವಿಸಿದ್ದೇನೆ. ನಮ್ಮ ದಯಾನಂದ ನೋಡಿ, ನಮ್ಮ ಹುಡುಗ ಒಂದು ರೋಡ್ ಸೈಡಲ್ಲಿ 2 ಎಕರೆ ಐತೆ ಅವ್ರ ಮನೆ ಮುಂದೆ ಜಮೀನು. ಅದು ಚಂದ್ರಣ್ಣದು ಐತೆ, ಪುಟ್ಟದೇನು ಬಿಡಿ, ಕಾಂಕ್ರೀಟ್ ಕಡೆ ಎಲ್ಲ ಪೂರ ಅವರೇ, ತೊಂದರೆ ಇಲ್ಲ. ಇಲ್ಲಿ ತಮಾಷೆಗೆ ನೋಡಪ್ಪ, ಅದು ಅದನ್ನೆಲ್ಲ ಆಮೇಲೆ ಇಲ್ಲಿ ಸಿದ್ದರಾಜಣ್ಣದಿಲ್ಲ ಅಂತ ಅನ್ಕೊಂಡಿದ್ದೀನಿ, ಇಲ್ಲಿ ನೋಡ್ಕೊಳ್ಳೋಣ. ಇಲ್ಲ ಆಯ್ತು, ಏನೇ ಅಂತ ಪ್ರಶ್ನೆ ಕೇಳ್ತೀನಿ. ನಮ್ಮ ಮಂಜು ಹುಡುಗರು ಕೂಡ ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಆದರೆ ಮುಂದಕ್ಕೆ ಮೊದಲು ನಿವೇಶನ ಎಲ್ಲಿ ಸಿಗುತ್ತೋ ಅದು ದೊರೀಲಿ, ಆಮೇಲೆ ಯಾವ ಥರ ಹಂಚಿಕೆ ಮಾಡೋದು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡೋಣ. ಆಗ್ಬೋದಲ್ಲಪ್ಪ? ದಯಾನಂದ ನೋಡು, ದಯಾನಂದ ಹೆಸರು ಹೇಳಿದಾಗ ನಿಮ್ಮ ಮನೆಯವರು, ನಿಮ್ಮ ತಾಯಿ ಎಲ್ಲ ಖುಷಿ ಪಟ್ರು. ಪುಟ್ಟಣ್ಣದೇನು ಬೇಡ ಅಂತಂದ್ರು, ಅವ್ರಿಗೂ ಬೇಕಾದ್ರೆ 15 ಕೊಡ್ತೀವಿ ಅಂತ ಹೇಳಿದ್ರೆ ನಮ್ಮ ಒಪ್ಪಿಗೆ ಐತಿ. ಇಲ್ಲಿ ತೊಂದರೆ ಇಲ್ಲ. ಏನೇ ಸುಮಾರು ಥರದ್ದು ಕೋರಿಕೆ ಸಲ್ಲಿಸಿದ್ದಾರೆ. ಅದಕ್ಕೆ ಯಾವ ಬೇಡಿಕೆನ ಯಾವ ರೀತಿ ಪೂರೈಸಬೇಕು ಅನ್ನೋದ್ರ ಬಗ್ಗೆ ನಾವು ಗಮನವನ್ನು ಹರಿಸ್ತೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮ.
ಶಾಸಕರಿಗೂ ಧನ್ಯವಾದ. ಇದಾದ ನಂತರದಲ್ಲಿ ನಿಕಟಪೂರ್ವ ಅಧ್ಯಕ್ಷರಾದಂಥ ಸಿದ್ದರಾಜ್ ಸರ್ ಅವರು ಹಾಗೆ ನಿಕಟಪೂರ್ವ ಕಾರ್ಯದರ್ಶಿಗಳಾದಂಥ ಶ್ರೀಯುತ ನಟೇಶ್ ಮಾರೇನಹಳ್ಳಿ, ಹಾಲಿ ಮುಂದಿನ ನೂತನ ಶ್ರೀಯುತ ಮದನ್ ರಾಜ್ಯಾಧ್ಯಕ್ಷರಿಂದ ಮತ್ತು ಉಪಾಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಂದ ಶಾಸಕರಿಗೆ ಈಗೊಂದು ಸನ್ಮಾನವನ್ನ ಮಾಡ್ತಾ ಇದ್ದೀವಿ.